ಇಲ್ಲ ಮರೆ.
ಅಂದಿರ್ಲಿಲ್ಲ, ನಮ್ಗೆ ಈ ಶುರುವಾಗಿದೆ ಅದೆಲ್ಲ.
ಹೌದಾ?
ಹಾಗಂತ ಬಾಯಲ್ಲಿ ಮಾತಾಡಬೇಕು ಅಂತ ಹೊರಟಿದ್ದೇನೆ.
ಹಾ ಹಾ
ಹೊರಡುವ ಮೊದಲು ನಿಮ್ಮೊಂದು ತೆಂಗಿನಕಾಯಿ ಇಟ್ಟಿದ್ದೆ.
ಹೌದಲ್ಲ, ನಮ್ಗದು ಯಾಕದು?
ಈ ಗಣೇಶನಿಗೆ ಮೊದಲು ಪೂಜೆ ಕೊಡುವುದು ಯಾಕಾಗಿ ಹೇಳಿ?
ನಾವು ಮಾಡುವ ಕಾರ್ಯ ಕೆಲಸದಲ್ಲಿ ಯಾವುದೇ ಒಂದು ವಿಘ್ನಗಳು ಬಾರದೇ ಇರಲಿ ಅಂತೇಳಿ.
ಆ ವಿಘ್ನ ಬರಬಾರ್ದು ಅಂತ, ನಿಮ್ಮಿಂದ ನಮ್ಗದು ಬರಬಾರ್ದು ಅಂತ ಒಂದು ತೆಂಗಿನಕಾಯಿ ಇಟ್ಟಿದ್ದು ನಾನು.
ಹಾ, ನಾನು ಗಣಪತಿ ಮಾಡ್ದೇನಾ?
ಆ ವಿಷಯ ಹಾಗೆ ಆಗ ಹೋಗ್ಬೋದಾ?
ಆಯ್ತಾಯ್ತು, ಏನ್ ಏನ್ ತೊಂದರೆ ಆಗುದಿಲ್ಲ, ಹೋಗಿ ಬಾ.
ಸರಿಯಾಗಿದ್ರೆ ಹೊರಟೇನೆ.
ಮಾರುತಿರಾಯರು ಹೇಗಿದ್ದೀರಿ?
ಹಾ, ಏನ್ ತೊಂದರೆ ಇಲ್ಲ, ಸಂತೋಷವಾಗಿದ್ದೇನೆ.
ಸಂತೋಷವಾಗಿದ್ದೀರಿ? ನಮ್ಮ ಉದ್ದೇಶವೂ ಅದೇ, ನಮ್ಮ ಮನೆಗೆ ಬಂದವರು ಸಂತೋಷವಾಗಿರಬೇಕು ಎನ್ನುವುದಾಗಿ.
ಏನು ಹೌದಾ? ಅದಕ್ಕೆ ನಿಮ್ಮ
ಸಂಪೂರ್ಣ ಸಹಕಾರ ಉಂಟು.
ಹಾ,
ಇದು ತಾಗ್ತಿತ್ತು.
ಕೊಚ್ಕೊಂಡಿತ್ತ
ಹೌದೌದು, ಇನ್ನು ಶುರು ಮಾಡೋದೇ ಇದು. ನಾ ಇನ್ನು ಶುರು ಮಾಡೋದಾ?
ಮಾಡ್ಲಿಲ್ಲ.
ಮಾಡ್ಲಿಲ್ಲ.
ಇಲ್ಲ, ಮಾಡಲಿಲ್ಲ. ಈಗ ಮಾಡಿ.
ಹಾ, ಈಗ
ಎರಡು ಇರ್ಲಿ ಯಾಕ? ಎರಡು ಎರಡು ಎಳ್ನೀರು ಬೊಂಡ
ನಾ ಬೊಂಡಕ್ಕೂ ಎಲ್ಲಿ ಕೈ ಹಾಕದೇ ಇಲ್ಲ.
ಎಲ್ಲ
ನೀವು ಉಷ್ಣ ಜೋರಾಗಿದೆ ಬಹುಶಃ.
ಎಂತ ಬುದ್ಧಿ ಮರೆ.
ಅದೆಲ್ಲ ಮರ ನೀವು ಅಲ್ಲಿ ಬಾಯಿ ಹಾಕಿ ಮರ, ಅಲ್ಲೆಲ್ಲ ಕೆಳಗೆ
ಹಾ, ಎಲ್ಲ ಎಲ್ಲ ವಿಷಯ ಅಂತ.
ನಿಮ್ಮ ನಾ ತೆಂಗಿನಕಾಯಿ ಇಟ್ಟಿದೆ ಅಂತ ಕೇಳಿ.
ಓ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾ ಆಯ್ತಾಯ್ತು, ಶುರು
ಅದು ವಿಷಯ.
ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೇ. ಹುಣ್ಣಿಮೆ ಚಂದಿರವದನೆ, ಹುಣ್ಣಿಮೆ ಚಂದಿರವದನೆ ಕೇಳೆನ್ನಯ ನುಡಿ ಸುಮನಯನೇ, ಕೇಳೆನ್ನಯ ನುಡಿ ಸುಮನಯನೆ. ವದನೆ ನಯನೆ ವದನೆ ವದನೆ ನಯನೆ ನಯನೆ ವದನೆ ವದನೆ ನಯನೆ. ಕೇಳೆನ್ನಯ ನುಡಿ ಸುಮನಯನೇ. ಕಣ್ಣಲ್ಲೆಯನ್ನನು ಕರೆದೆ, ಕಣ್ಣಲ್ಲೆಯನ್ನನು ಕರೆದೆ, ಎನ್ನಲಿ ಆಸೆ ತುಂಬಿರುವೆ, ಎನ್ನಲಿ ಆಸೆ ತುಂಬಿರುವೆ. ಈ ನಾಚಿಕೆ ಇನ್ನೇತಗೆ, ಈ ನಾಚಿಕೆ ಇನ್ನೇತಗೆ, ಬಿಡು ಮೌನವ ಬಾಲೆ. ಹುಣ್ಣಿಮೆ ಚಂದಿರ ವದನೆ ಕೇಳೆನ್ನಯ ನುಡಿ ಸುಮನಯನೇ.
ನನ್ನ ಮನಸ್ಸಲ್ಲಿ ಏನುಂಟು ನಿನಗೆ ತಿಳಿಯುವ ಹಾಗೆ ಸೂಕ್ಷ್ಮವಾಗಿ ಹೇಳಿದ್ದೇನೆ.
ಹ್ಮ್ ಹಾ
ನಿನ್ನ ಅಭಿಪ್ರಾಯ ಅದೇ ಅಂತ ಆದ್ರೆ ನನಗೆ ತಿಳಿಯುವಾಗ ಹೇಳ್ತೀಯಾ?
ಹ್ಮ್ ಕೇಳ್ಬೇಕಾ?
ಹಾ, ಹೇಳು.
ಕೇಳಬೇಕು.
ಕದ್ದಿಯೇ ಏತಗೆ ನೀನು ಈ ಮುಗ್ಧೆಯಳ ಮನವನ್ನು, ಕದ್ದಿಯೇ ಏತಗೆ ನೀನು, ಕದ್ದಿಯೇ ಏತಗೆ ನೀನು ಈ ಮುಗ್ಧೆಯಳ ಮನವನ್ನು, ಈ ಮುಗ್ಧೆಯಳ ಮನವನ್ನು.
ದಿನ ರಾತ್ರಿ ಕನಸಲಿ ನಲಿವೆ, ನಲಿವೆ, ದಿನ ರಾತ್ರಿ ಕನಸಲಿ ನಲಿವೆ ನಲಿವೆ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ ಸೆಳೆವೆ ಸೆಳೆವೆ, ಎಳೆವೆ ಎಳೆವೆ ಎಳೆವೆ.
ಹೌದಾ? ಏ ದೇವ್ರೆ,
ಎಳೆದ ಕಟ್ಟಾಕಿ ಹುಲ್ಲಾಕಿ ಅಕ್ಕಚಾಕಿ ಬೋರ ಕುಡಿದ ಅಲ್ಲೇ.
ಎಂತದ್ದು
ಮತ್ತೆಂತದ ಹೇಳುದು? ಎಂತ ಏನದ ಸೆಳೆಯುದ?
ಸೆಳೆವೆ
ದಿನ ರಾತ್ರಿ ಕನಸಲಿ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ.
ಓಹೋ,
ಈ ಅಂಜಿಕೆ ನಿನಗೇ ತಗೆ, ಈ ಅಂಜಿಕೆ ನಿನಗೇ ತಗೆ, ನುಡಿ ಮನವನು ಜೋಕೆ ಕತ್ತಿಯೇ ತಗೆ ನೀನು ಈ ಮುಕ್ತೆಯ ಮನವನ್ನು.
ಇಂದಲ್ಲ, ನಿಮ್ಮನ್ನು ಪ್ರೀತಿ ಮಾಡಿದ್ದು ಈಗಲ್ಲ.
ಹಾ, ಮತ್ತೆ
ನೀವು ಮೊನ್ನೆ ಪ್ರಥಮ ದಿನ ನಮ್ಮ ಮನೆಗೆ ಬಂದಾಗ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿದ್ದು ನನಗೆ.
ಆವತ್ತೇ ಮನಸ್ಸಾಗಿದೆಯಾ?
ಹೌದು,
ಯಾಕೆ ಹೇಳಲಿಲ್ಲ?
ನನಗೆ ನಾಚಿಕೆ, ಭಯ. ನಾನು ಎಷ್ಟಂದ್ರು ಹೆಣ್ಣಲ್ವಾ?
ನಾ ಹೆಣ್ಣಂತಲೇ ಇಷ್ಟಪಟ್ಟದ್ದು ಅಲ್ಲೇ, ಹೌದಲ್ಲ?
ಹೆಣ್ಣೆ.
ರಗಳೆ ಇಲ್ಲ ಹಾಗಿದ್ರೆ.
ಹ್ಮ್ ಹ
ಅದಲ್ಲ, ಆವತ್ತೇ ಮನಸ್ಸಾದ್ರೂ ನೀ ಹೇಳಲಿಲ್ಲ ಯಾಕೆ? ನಿಮಗೆ ನಾಚಿಕೆ.
ಹೌದು.
ಅದ್ರ ಅರ್ಥ ಗಂಡ್ಮಕ್ಳು ನಾಚಿಕೆ ಬಿಟ್ಟವರು ಅಂತಲ್ಲ.
ಹ್ಮ್
ನಮಗೂ ನಿಮಗೂ ಇರುವ ವ್ಯತ್ಯಾಸ ಏನು ಗೊತ್ತುಂಟಾ?
ಏನು?
ಹೆಣ್ಣು ಮಕ್ಕಳಿಗೆ ಮನಸ್ಸಾದ್ರೂ ಅವರು ಹೇಳುವುದಿಲ್ಲ, ಗಂಡು ಮಕ್ಕಳು ಹಾಗಲ್ಲ.
ಹ? ಹ್ಮ್
ಮನಸ್ಸು ಆಗುದ್ರೊಳಗೆ ಹೇಳೇ ಆಗಿರ್ತದೆ.
ಹಾ ಹಾ ಹ್ಮ್ ಹ
ನಮ್ಮ ನಿಮ್ಗೆ ವ್ಯತ್ಯಾಸ ಅಷ್ಟು. ಏನೇ ಇರಲಿ, ಆವತ್ತೇ ನೋಡ್ಕೊಂಡು ಮೆಚ್ಕೊಂಡೆ ಅಂತ ಹೇಳಿದೆಯಲ್ಲ, ಅಂತ ನನ್ನಲ್ಲಿ ಏನ್ ಕಂಡು ಮೆಚ್ಕೊಂಡೆ?
ಹ್ಮ್ ನಾನಾ ಯಾರು ಕಾಣದೇ ಇದ್ದದ್ದನ್ನು ನಾನು ಕಂಡೆ.
ಹ್ಮ್,
ಎಂತ
ನನಗೂ ಆಶ್ಚರ್ಯವಾಗೋದು ಏನಿರ್ಬೋದು ಅಂತ ನನ್ನ ಕಲ್ಪನೆಗೂ ಸಿಗದೆ ಹೋಯ್ತಲ್ಲ. ಏನು ನೋಡಿದೆ ಬಾಲೆ?
ನಾನಾ ನಿಮ್ಮ ಒಳ್ಳೆಯ ಮನಸ್ಸು, ನೀವು ಮಾತಾಡುವುದು, ಇನ್ನೊಬ್ಬರನ್ನು ಮಾತಾಡಿಸುವುದು, ನೀವು ನಗುವುದು, ಇನ್ನೊಬ್ಬರನ್ನು ನಗಿಸುವುದು, ನಕ್ಕು ನಗಿಸು ಹಾಸ್ಯಗಾರ
ಹಾ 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 ಹಾ, ನಂದು ನಕ್ಕು ನುಗ್ಗಿಸುವ. ಹಾ, ನಾನು ನಾನು ನಗಡ್ಕೊಂಡು ನಾನು ನಗಿಸುವುದಾ?
ಹಾಗಲ್ಲ, ನಗಿಸುವುದು, ಇಂಥದನ್ನೆಲ್ಲ ಕಂಡು ನಾನು ಪ್ರೀತಿಗೆ ಬಿದ್ದೆ.
ಹಾ ಹಾ ಹಾ, ಆ ಒಳ್ಳೆತನ ನೋಡಿ ನಿನ್ನ ಮನಸ್ಸಾಯ್ತು ಅಂತ.
ಹ್ಮ್ ಹ
ಇಲ್ಲೇ ಬಹಳ ಸಂತೋಷ. ಮನಸ್ಸಾದ ಮೇಲೆ ಮದುವೆ ಆಗ್ಬೋದಲ್ಲ?
ಮದುವೆ ಆಗ್ಲಿಕ್ಕೆ ಅಕ್ಕ ಇದ್ದಾಳೆ.
ಓ, ಸಮಸ್ಯೆ ಅದು.
ಹೌದು.
ಅಕ್ಕನ ಜಾತಿಯ ಮೇಲ್ ಬೀಳದ ವಿನಃ ನಿನ್ನ ಜಾತಿಯ ಮೇಲ್ ಬೀಳುವಾಗಿಲ್ಲ.
ಹ್ಮ್ ಇಲ್ಲ.
ಒಂದ್ ಕೆಲಸ ಮಾಡುವ, ಈ ವರ್ಷ ನಿನ್ನ ಜಾತಿಯ ಮೇಲೆ ಹಾಕುವ.
ಏನು? ಹೌದಾ?
ಹಾ, ಹೇಗೆ ಕೇಳು, ಹೇಗೆ ನಾವು ಪ್ರೀತಿ ಮಾಡಿದೇವೆ ಹೌದಾ?
ಹ್ಮ್ ಹೇಗೆ? ಹೌದು.
ಅಪ್ಪನಿಗೆ ಗೊತ್ತಾದ್ರೆ ಕಷ್ಟ ಅಂತಲ್ವಾ?
ಅಪ್ಪ ಏನೇ ಗೊತ್ತ?
ಅಪ್ಪನಿಗೆ ಗೊತ್ತಾಗ್ಬೇಕು.
ಹ
ನಾವಿಬ್ಬರು ಪ್ರೀತಿ ಮಾಡಿದ್ರು ಸುಮ್ಮನೆ ಇರುವುದಲ್ಲ.
ಮತ್ತೆ
ನಾವು ಆದಷ್ಟು ಬೇಗ ಮದುವೆ ಆಗ್ಬೇಕು, ಅವ್ರು ಮದುವೆ ಮಾಡಿಸ್ಬೇಕು ಅಂತಾದ್ರೆ ನಾವು ಮಾಡ್ಬೇಕಾದ್ದೇನು?
ಹ್ಮ್ ಏನು?
ನಾವಂತಲ್ಲ, ಯಾವುದೇ ಪ್ರೀತಿ ಮಾಡಿದ ಗಂಡು ಹೆಣ್ಣಿಗೆ ಹೇಳುವಂತ ಸಂದೇಶ ನಾನು.
ಹಾ
ಅಪ್ಪ ಅಮ್ಮ ಮದುವೆ ಮಾಡಿಸುದಿಲ್ವಾ? ನೀವು ಬಿಡ್ಬೇಡಿ. ಪ್ರೀತಿ ಮಾಡಿದ್ಮೇಲೆ ಅವಳು ಕೈ ಕೈ ಹಿಡ್ಕೊಂಡು ಎಲ್ಲಿ ಜಾತ್ರೆ, ಸಂತೆ, ಕೋಲ, ಕಂಬಳ ಎಲ್ಲಿ ಉಂಟು ಎಲ್ಲ ತಿರುಗಾಟ ಮಾಡಿ. ಆಗ ಅಪ್ಪನ ವಿಷಯ ಗೊತ್ತಾಗ್ತದೆ.
ಹ್ಮ್ ಹೌದು.
ಮರ್ಯಾದೆ ಪ್ರಶ್ನೆ, ಹಿರಿಮಗಳು ಇದ್ರು ಅಡ್ಡಿಲ್ಲ ಅಂತೇಳಿ ಹಿರಿಯವಳೆ ಮೊದಲೇ ಮದುವೆ ಮಾಡಿಸ್ತಾರೆ.
ಹಾ ಹ್ಮ್
ಆ ಹಾಗಾಗಿ ಗೊತ್ತಾಯ್ತಲ್ಲ?
ಕೈ ಕೈ ಹಿಡ್ಕೊಂಡು ತಿರುಗಾಟ ಮಾಡುವುದಾ?
ತಿರುಗಾಟ ಮಾಡುವ. ಹೌದೌದು.
ಹಾಗೆಲ್ಲಿ ಅದು ನಮ್ಮ ಅಪ್ಪ ಇಲ್ಲಿ ಗೊತ್ತಾದ್ರೆ ನೇರ ನಿಮ್ಮನೆಗೆ ಬರ್ತಾರೆ.
ಹಾ, ಗೊತ್ತಾಯ್ತು ನನಗೆ ಯಾಕೆ ಬರುದು ಅಂತ.
ಯಾಕೆ? ಹ್ಮ್ ಹಾ ಹ್ಮ್ ಹಾ
ನಮ್ಮ ಮನೆಗೆ ಬಂದು ವರದಕ್ಷಿಣೆ, ವರೋಪಚಾರ, ನಿಮಗೆ ಎಷ್ಟು ವರದಕ್ಷಿಣೆ ಕೊಡಬೇಕು, ಎಷ್ಟು ಬಂಗಾರ ಹಾಕಬೇಕು, ಎಷ್ಟು ಅಂತಸ್ತಿನ ಮನೆ ಕಟ್ಟಬೇಕು ಕೊಡಬೇಕು, ಓಡಾಡ್ಲಿಕ್ಕೆ ಎಷ್ಟು ಲಕ್ಷ ಗಾಡಿ ಆಗಬೇಕು, ಇದೆಲ್ಲ ಕೇಳ್ತಾರಲ್ಲ.
ಹ್ಮ್ ಹಾ ಹಾ ಹ್ಮ್ ಅದನ್ನಲ್ಲ, ನನ್ನನ್ನು ಮನೆಯಲ್ಲಿ ಕೂಡ ಹಾಕ್ತಾರೆ.
ಹ್ಮ್ ಹಾ ಹಾ
ನಿಮ್ಮಲ್ಲಿ ಒಂದು ಕೈ, ಒಂದು ಕಾಲು, ಒಂದು ಕಣ್ಣು, ಇದನ್ನು ಮೂರು ತಗೊ ತೆಗೆದುಕೊಂಡು ಹೋಗ್ತಾರೆ.
ಹಾ ನಿಮ್ಮಪ್ಪ ಮೂರು ಕಡಿಮೆ ಅದ?
ಅಲ್ಲ, ನಿಮ್ಮ ಹತ್ರ ಇರಬಾರ್ದು ಅಂತ.
ಜಸ್ಟ್ ಗೂಗಲ್
ಅದು ನಿನ್ನಪ್ಪ ಅಂತಲ್ಲ, ಹೆಣ್ಣೆತ್ತ ತಂದೆ ತಾಯಿ ಎಲ್ಲ ಮಾಡುದು ಅದನ್ನೇ.
ಹ್ಮ್
ಈ ಈ ನಂಬರ್
ಅವ್ರ ಮಗಳನ್ನ ಕೂಡಿ ಹಾಕ್ತಾರೆ, ಸಂಬಂಧಪಟ್ಟ ಗಂಡು ಮಕ್ಕಳ ಕೈ ಕಾಲು
ಹ್ಮ್
ಆ ಕೆಳಗಿನ ನಂಬರ್
ಮುರಿಸ್ತಾರೆ. ಯಾಕೆ? ಇವ್ರನ್ನ ಹೆತ್ತದವರಲ್ಲ.
ತಡ ಒಂದು ನಿಮಿಷ
ಹಾ ಹಾ
ಹಾಗಾಗಿ ಏನೇ ಇರಲಿ.
ತಡಿಯ.
ಅಲ್ಲ, ಅಪ್ಪನಿಗೆ ಗೊತ್ತಾದ್ರೂ ಅಡ್ಡಿಲ್ಲ, ಅಜ್ಜಿ ಗೊತ್ತಾಗ್ಬಾರ್ದು.
ಹಾ ಆ ಅಜ್ಜಿ ಗೊತ್ತಾಗ್ಬಾರ್ದು, ಜಾಗ ಹಾಕಿ ಮುದುಕಿ ಅದು, ಅವಳಿಗೆ ಗೊತ್ತಾಗುದಿಲ್ಲ,
ತೊಂಬತ್ತೊಂಬತ್ತ
ಹ್ಮ್ ಹಾ
ಏನ್ ಸಮಸ್ಯೆ ಇಲ್ಲ. ಈಗ ನೋಡು, ಸುತ್ತಮುತ್ತ ಯಾರು ಇಲ್ಲ, ನಾನೇ ನೀನು ಇಲ್ಲಿ ಎಲ್ಲ.
ಹದಿನೈದು ಹದಿನೈದು
ಅಪ್ಪಯ್ಯ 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 ಅಪ್ಪಯ್ಯ,
ತೊಂಬತ್ತಾರ
ಸುಳ್ಳು ಹೇಳಿದ್ದು.
ಇಪ್ಪತ್ತಾರು.
ಅಪ್ಪಯ್ಯ ಅಪ್ಪಯ್ಯ ಅಂದು ಹೋಯ್, ನಾನು ಇವತ್ತು
ಹೌದಲ್ಲ?
ಕಾಮ
ಬಿತ್ತಂತ ಮಾಡಿದೆ,
ನಾನು ನಿನ್ನೆ ಬಿದ್ದಿದ್ದ ಯಾಕೆ?
ಯಾವತ್ತೂ ಬೀಳಲಿಲ್ಲ. ಬೀಳೋ ಹೊತ್ತ ನಿಲ್ಲುವುದೇ ಇಲ್ಲ, ವಿಷಯ ಬೇರೆ.
ವಿಷಯ ಹಾಗೆ
ಅದಲ್ಲ ಭಾಗವತ್ರೆ, ಧರ್ಮ ಜಿಜ್ಞಾಸ ಆಯ್ತಲ್ಲ ಸ್ವಾಮಿ.
ಅದು ಎಂತ ಜಿಜ್ಞಾಸೆ ಅವರ.
ಅವಳು ಅಪ್ಪಯ್ಯ ಅಪ್ಪಯ್ಯ ಅಂತ ಹೇಳಿದ್ಲು, ಆ ಕಡೆ ಕೈ ತೋರಿಸಿದ್ಲು, ಅವಳ ಅಪ್ಪಯ್ಯ ಅಲ್ಲಿ ಇಲ್ಲ.
ಹಾಂ ಹಾಂ ಹ್ಞೂ
ಹಾಗಾದ್ರೆ ಅಪ್ಪಯ್ಯ ಅಂತೇಳಿ ಯಾರಿಗೆ ಕೈ ತೋರಿಸಿದ್ಲು?
ಏಯ್
ಓಪನ್
ನೀವು ಮರ್ರ.
ಕತ್ತಲಾದ್ರೆ ಹೆದರಿ ಸಾಯ್ತೇನೆ.
ಹಾ, ನಾನು ಧೈರ್ಯದಿಂದ ನಡುಗ್ತಾ ಇದ್ದೆ.
ಬಂದ ಕೋತಿ
ಓ ಮುಗ್ದವಲ್ಲ, ನನಗೆ ಯಾಕೆ ಏನೋ ಮರೆಯರೆ, ಈ ಮನೆಯಲ್ಲಿ ಯಾಕೆ ರಾತ್ರಿ ಆಗ್ತದೆ ಮರೆಯರೆ?
ಅಲ್ಲ
ರಾತ್ರಿ ಆದ್ರೆ ಸಾಕು, ಅವ್ರು ಹೇಳೋದು ಕಥೆಯೇ ನೆನಪಾಗೋದು.
ಅಲ್ಲ,
ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಇದಾ ಭೂತ ಇದ್ದ ಹೌದಾ?
ಇಲ್ಲ ಮಾತಾಡಿ ಎಲ್ಲ ಸಹಿ ಮಾಡ್ಲಿಕ್ಕೆ ಆಗ್ತದಲ್ಲ.
ಅದೊಂದು ವಿಷಯ ಹೌದು.
ಹಾಗಂತ ಗಾಬರಿ ಆಗುವ ಅಗತ್ಯಗಳೇನೂ ಇಲ್ಲ.
ಹಾ,
ಭೂತಗಳೆಲ್ಲ ಮನುಷ್ಯನ ಕಣ್ಣಿಗೆ ಹಾಗೆಲ್ಲ ಕಾಣಿಸೋದಿಲ್ಲ.
ಮನುಷ್ಯನ ಕಣ್ಣಿಗೆ ಕಾಣುದಿಲ್ವಾ?
ಇಲ್ಲ,
ಹಾಗಾದ್ರೆ ಮನುಷ್ಯನಿಗೆ ಭೂತ ಉಂಟು ಅಂತ ಹೇಗೆ ಗೊತ್ತಾಯ್ತಪ್ಪ?
ಫಾರೂಕ್ ನಿನ್ನ ಐಡಿ ಸರಿ ಹೇಳಿಲ್ಲ.
ಎಷ್ಟೋ ವರ್ಷಕ್ಕೊಂದ್ಸರಿ ಒಳ್ಳೆ ಪ್ರಶ್ನೆ ಮಾಡ್ತೇನೆ,
ನಾನು ಮೂರು ಮೂರು ತಿಂಗಳು ಒಂದ್ಸತಿ ಹಾಗೆ.
ಅದರ ಮೊದಲು ಮಾತಾಡ್ಬೇಡ.
ಇಲ್ಲ ಇಲ್ಲ ಇಲ್ಲ,
ತಡ
ಅದು ಕಾಣಿಸೋದು ನಾಯಿಗಳ ಕಣ್ಣಿಗೆ.
ನಾಯಿಗಳ ಕಣ್ಣಿಗೆ.
ಹೌದು
ನಾಯಿ ಒಂದು ಹೇಳುದು, ನಾ ಭೂತ ಕಣ್ಕೆ ಬಂದೆ, ನೀವು ಹೊರಗೆ ಹೋಗ್ಬೇಡ ಅಂತ ಹೇಳುದ.
ಅಲ್ಲ, ನಿನ್ನಂಥವ್ರ ಹತ್ರ ಹೇಳಿತ್ತು, ನಿನ್ನಂಥವ್ರ ಹತ್ರ ಹೇಳಿ.
ಹಾ, ಮತ್ತು ಮನುಷ್ಯ
ಯಾಕಂದ್ರೆ ನೀ ನಾಯಿ ಹಾಗೆ ಇದೆಯಲ್ಲ.
ಹಾಗಲ್ಲ ಸ್ವಾಮಿ, ಅಂದ್ರೆ ಮನುಷ್ಯ ಯಾಕೆ ತಿಳ್ಕೊಂಡ ಅಂತ.
ಮತ್ತೆ ಭೂತಗಳನ್ನು ಕಂಡೊಡನೆ ನಾಯಿ ಮೊದಲು ಕೆಟ್ಟ ಸ್ವರದಲ್ಲಿ ಕೂಗ್ತದೆ.
ಹಾ, ಹೌದಾ?
ಹಾ, ಆಗ ಕೂಗ್ತಾ ಉಂಟು ಭೂತ ನೋಡಿಯೇ ಕೂಗ್ತಾ ಉಂಟು.
ಹಾ,
ಅಲ್ಲೇ ಎಲ್ಲೋ ಕೆಟ್ಟ ಗಾಳಿ ಆರಂಭ ಆಗ್ತದೆ.
ಗಾಳಿ.
ಹಾ, ಅದನ್ನೇ ನೋಡ್ತಾ ಇದ್ರೆ ಗೊತ್ತಾಯ್ತಾ?
ಹಾ.
ಏ ಪುಣ್ಯಾತ್ಮ, ಏ ಏ ನೀನು ಬರೇ ಧ್ವನಿ ಹೊರಡಿಸು ಸಾಕು, ಮುಖ ಹಾಗೆಲ್ಲ ಮಾಡಬೇಡ.
ಹಾಗೆ ಬೇಡ.
ಆ ಭೂತದ ಮುಖ ಆದ್ರೂ ನೋಡ್ಬೋದು, ನಿನ್ನ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ನೀವೆಲ್ಲ ಹೊಟ್ಟೆ ಕಿಚ್ಚಿನ ಪಾಪಿ ಮಾರ್ರೆ ನೀವು.
ಪಾಪಿ ಅಲ್ಲ, ನೀನು ಮಾಡೋದು ಹಾಗೆ. ಅದರ ಮಧ್ಯದಿಂದಲೇ ಯಾವುದೋ ಒಂದು ಹೊಗೆ ಕಾಣ್ತಾ ಇರ್ತದೆ.
ಹಾ ಹೌದು, ಹೊಗೆ ಬರ್ತಾ ಉಂಟು.
ಹೊಗೆಯನ್ನೇ ನೋಡ್ತಾ ಇರು, ಅದರಿಂದ ಒಂದು ಬಿಳಿ ಆಕಾರ ಎದ್ದು ಬರ್ತಾ ಇರ್ತದೆ.
ಹೊಗೆ ನೋಡ್ತಾ ಇದ್ದೆ. ಬಿಳಿ ಆಕಾರ, ಬಿಳಿ ಹೊಗೆ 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 ಹೊಗೆ, ಇದು ಹೊಗೆ ಇಲ್ಲ.
ಬಂದೆ.